Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಂಡೇ ಮಾರ್ನಿಂಗಿಂದ ಹೊಸ vlog ನ ಸ್ಟಾರ್ಟ್ ಮಾಡಿಬಿಟ್ಟೆ. ಆ vlog ನ ಅಲ್ಲೇ ಎಂಡ್ ಮಾಡಿಬಿಟ್ಟು ಸೊ ಫಂಕ್ಷನ್ಗೆ ಹೋಗಬೇಕು. ಇವತ್ತು ಬಂದ್ಬಿಟ್ಟು ಎರಡು ಫಂಕ್ಷನ್ ಇದೆ. ಸೊ ಎರಡು ಫಂಕ್ಷನ್ಗೂ ಅಟೆಂಡ್, ಒಂದು ನನ್ನ ಫ್ರೆಂಡ ಮನೇಲಿ, ಇನ್ನೊಂದು ರಿಲೇಟಿವ್ ಮನೆಯಲ್ಲಿ. ಸೊ ಹಾಗಾಗಿ ಅಂದ್ಬಿಟ್ಟೆ ನೆನ್ನೆ ಬ್ಲೌಸ್ ಎಲ್ಲ ಹೊಲ್ಕೊಂಡಿದ್ದಂಥದ್ದು. ಸೊ ಈ ಸ್ಯಾರಿದು ಬ್ಲೌಸು ಮತ್ತು ಫಾಲ್ ಎಲ್ಲ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆಲ್ಲ ಜ್ಯುವೆಲರ್ಸ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ಮ್ಯಾಚಿಂಗು ಇದೆಲ್ಲ ಜ್ಯುವೆಲರ್ಸ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗೀತು. ಈಗ ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ, ಅವರಿಬ್ರಿಗೂ ಅಲ್ಲಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ ಕೂತ್ಕೊಂಡು ಟಿವಿ ನೋಡಿಕೊಂಡು. ಸೊ ನಾನೀಗ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ರೆಡಿ ಆಗಿಬಿಡ್ಬೇಕು ಬೇಗ ಬೇಗ. ಸೊ ಹೋಗ್ಬಿಟ್ಟು ಈಗ ಫ್ರೆಶ್ ಅಪ್ ಆಗಿ ಬಂದು ರೆಡಿ ಆಗಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ, ಆಯಿತಾ? ಲೇಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಆಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಫೇಸ್ನ ಇಗ್ನೋರ್ ಮಾಡಿ ಹಾಗೆ vlog ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ, ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ, ಆಯಿತಾ? ರೆಡಿಯಾದ ಒಂದು ಸ್ಯಾರಿನ ವೇರ್ ಮಾಡಿ ಇದರದ್ದೇ ಬ್ಲೌಸ್ ರೆಡಿ ಮಾಡ್ಕೊಂಡಿದ್ದಂಥದ್ದು. ಸೊ ಇವತ್ತು ಹೆವಿ ಮಾಡ್ಕೊಂಡು ಕೂತ್ಕೊಂಡು ಎಲ್ಲ ರೆಡಿಯಾಗಿದ್ದೀನಿ. ಸೊ ಇದು ಬಂದ್ಬಿಟ್ಟು ನಿನ್ನೆ ಜಾತ್ರೆಯಿಂದ ತಂದಿದ್ದ ಬಳೆ, ಇದಕ್ಕೆ ಮ್ಯಾಚಿಂಗ್ ಆಗುತ್ತೆ ಅಂತಲೇ ತೊಗೊಂಬಂದೆ. ಸೊ ಈ ಒಂದು ಸೆಟ್ಟನ್ನು ಹಾಕೊಂಡು ರೆಡಿಯಾಗಿದ್ದೀನಿ. ಇದ್ರ ಬಗ್ಗೆ ಏನಾದ್ರು ಡೀಟೇಲ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಅದ್ರದ್ದು ಡೀಟೇಲನ್ನು ಶೇರ್ ಮಾಡ್ತೀನಿ, ಆಯಿತಾ? ಸೊ ಹೇಗಂತ ಇದೆ ಸ್ಯಾರಿ?
ಚೆನ್ನಾಗಿದೆ.
ಚೆನ್ನಾಗಿದೆಯಂತೆ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಆ ಕಡೆ ನಿಂತ್ಕೊಂಡು ಕಮೆಂಟ್ ಮಾಡ್ತಾ ಇದ್ದಾರೆ ಅವರು. ನನ್ನ ಮಗ ಇನ್ನೂ ಈಚೆಗೆ ಬಂದಿಲ್ಲ, ಯಾಕೋ ಗೊತ್ತಿಲ್ಲ, ರೂಮಲ್ಲೇ ಇದ್ದಾನೆ. ಬಾ ಶಶಿ. ಸೊ ಇವಾಗ ಫಂಕ್ಷನ್ಗೆ ಹೊರಡಬೇಕು. ಟೈಮ್ ಆಲ್ರೆಡಿ 12:30 ಆಗೋಯ್ತು. ಈಗ ಹೊರಡಬೇಕು. ಇಷ್ಟೆಲ್ಲ ಅಲ್ಲಿ ಇರಬೇಕಿತ್ತು, ಈಗ ಲೇಟ್ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಹೋಗೋ ಟೈಮ್ಗೆ ಹೋಗೋದು.
ಫಂಕ್ಷನ್ ಇದ್ದಿದ್ದು ಮಲ್ಲೇಶ್ವರಂನಲ್ಲಿ. ಮೊದಲಿಗೆ ರಿಲೇಟಿವ್ ಫಂಕ್ಷನ್ನ ಅಟೆಂಡ್ ಮಾಡಿಬಿಟ್ರೆ ಆಮೇಲೆ friends ಎಲ್ಲ ಒಂದು ಕಡೆ ಸೇರ್ಬೋದು ಅಂಥೇಳಿ ಇನ್ನೊಂದು ಫಂಕ್ಷನ್ನ ಆಮೇಲೆ ಅಟೆಂಡ್ ಮಾಡಿದ್ವಿ. ಸೊ ಹೋಗಿದ್ದೆ ಲೇಟ್ ಆಯಿತು. ಮಲ್ಲೇಶ್ವರಂ ಅಂದರೆ ಅವ್ರ ಮನೆ ಹತ್ರ ತುಂಬ ದೇವಸ್ಥಾನಗಳಿದೆ, ಜೊತೆಗೆ ವಿಂಡೋ ಶಾಪಿಂಗ್ ಕೂಡ ಮಾಡ್ಬೋದಾಗಿತ್ತು. ಬಟ್ ನಾವು ಹೊರಟಿದ್ದೆ ಲೇಟು. ಅಷ್ಟರಲ್ಲಾಗಲೇ ಅತ್ತೆ, ಮಾವ, ಅಕ್ಕ, ಗೀತಕ್ಕ, ವೆಂಕಟೇಶಣ್ಣ ಎಲ್ಲರೂ ಬಂದಿದ್ದರು. ಅವ್ರು ಆಲ್ರೆಡಿ ಊಟಕ್ಕೆ ಕೂತ್ಕೊಂಡಿದ್ರು. ಸೊ ನಾವು ಜಸ್ಟ್ ಹೋಗ್ಬಿಟ್ಟು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಾವು ಕೂಡ ಊಟ ಮಾಡಿದ್ವಿ. ಆಮೇಲೆ ಎಲ್ಲರೂ ಒಟ್ಟಿಗೆ ಹೊರಟ್ವಿ. ಸೊ ಅತ್ತೆ ಮಾವ ಎಲ್ಲ ಹೊರಟರು, ಅಕ್ಕ ಎಲ್ಲ. ನಾವು ಕೂಡ ಹಾಗೆ ಇನ್ನೂ ಒಂದು ಫಂಕ್ಷನ್ ಇತ್ತಲ್ವ, ಸೊ ಅಲ್ಲಿಗೂ ಹೋಗಬೇಕಿತ್ತು ಅಂತ ಅಂದ್ಕೊಂಡು ಹಂಗೂ ಹೆಂಗೂ ಮಲ್ಲೇಶ್ವರಂಗೆ ಬಂದಿದ್ವಿ ದೇವಸ್ಥಾನ ಅಂದ್ಕೊಂಡ್ರೆ, ಬಟ್ ನಾವು ಹೊರಡೋ ಅಷ್ಟರಲ್ಲೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು ಟೆಂಪಲು.
ಫಂಕ್ಷನ್ ಮುಗೀತು, ಅವ್ರು ಹೊರಟ್ರು, ನಾವು ಹೊರಡ್ತಾ ಇದೀವಿ ಇವಾಗ ನಮ್ಮ ರಥದಲ್ಲಿ.
ಅಲ್ಲೇನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ಯಾಕೆಂದರೆ ಮನೆಗೆ ಹೋದ್ಮೇಲೆ ಹೇಳ್ತೀನಿ ಯಾಕೆ ಅಂತ.
ಕುರುಬ್ರಳ್ಳಿಲಿದ್ದಾಗ ಈ ಥರ ಟೆಂಪಲ್ಗಳಿಗೆಲ್ಲ ಆಗಾಗ ಹೋಗ್ತಾ ಇದ್ವಿ ನಾನು ಹಸ್ಬೆಂಡ್. ಅಲ್ಲಿಗೆ ನಿಯರೆಸ್ಟು ಇದು. ಬಟ್ ಇಲ್ಲಿಗೆ ಬಂದಮೇಲೆ ಇದೆಲ್ಲ ಮರ್ತಂಗೆ ಆಗಿಬಿಟ್ಟಿದೆ. ಸೊ ನನ್ನ ಮಗಂಗೆ ಅದನ್ನೇ ತೋರಿಸ್ತಾ ಇದ್ದೆ, ಇದೆಲ್ಲ ಗಂಗಮ್ಮ ಟೆಂಪಲು, ಮತ್ತು ಪಕ್ಕದಲ್ಲಿ ನರಸಿಂಹಸ್ವಾಮಿ ಟೆಂಪಲ್ ಇದೆ, ಕಾಡು ಮಲ್ಲೇಶ್ವರ ಟೆಂಪಲು, ಈ ಕಡೆ ಬಂದರೆ ದಕ್ಷಿಣ ತೀರ್ಥ, ಮುಂದೆ ಹೋದರೆ ಸಾಯಿಬಾಬಾ ಟೆಂಪಲು. ಮಲ್ಲೇಶ್ವರಮಲ್ಲಿ ಸುತ್ತಮುತ್ತ ಬರೀ ದೇವಸ್ಥಾನಗಳು, ಜೊತೆಗೆ ಅಲ್ಲಿರೋವಂಥ ಗಿಡ ಮರಗಳನ್ನ ನೋಡೋದೇ ಒಂಥರ ಖುಷಿ. ಸೊ ನಾನು ಕೆಲ್ಸಕ್ಕೆ ಹೋಗುವಾಗ ನನ್ನ ಏನಿದೆ ಕ್ಯಾಬ್ ಅದು ಮಲ್ಲೇಶ್ವರಂ ತಲುಪ್ತು ಅಂದ್ರೇ ಒಂಥರ ತಂಪು ವಾತಾವರಣ, ಸ್ಯಾಂಕಿ ರೋಡಿಗೆ ಬಂದರೆ ಸಾಕು ಆ ಥರ ಅನ್ನಿಸ್ತಾ ಇತ್ತು. ಸೊ ನೋಡಿದೆ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಸಂಡೇ ಆಗಿದ್ದರಿಂದ ಬೇಗನೆ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ, ಮತ್ತು ಈವ್ನಿಂಗ್ ಬೇಗ ಓಪನ್ ಆಗುತ್ತೆ ಕೂಡ. ಸಂಡೇ ಇರೋದ್ರಿಂದ ತುಂಬ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅಲ್ಲಿಂದ ಬರ್ತಾ ಹಾಗೆ ಮಿಲ್ಕ್ ಕಾಲೋನಿಯಲ್ಲಿ ಅಮೇರಿಕನ್ ಡೈಮಂಡ್ ಇದನ್ನು ಅಲಂಕಾರ ಎಲ್ಲ ಮಾಡಿ ಗಣೇಶನ ಕೂರಿಸಿದ್ದಾರೆ ಅಂಥೇಳಿ ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಇಲ್ಲಿಗೆ ಆಲ್ರೆಡಿ ನಾನು ಅಂದರೆ ಇದಕ್ಕೆ ಮುಂಚೆ ಒಂದು ಸಲ ಹೋಗಿದ್ದೆ, ಅವಾಗಿನ ಶಿಶಿರ್ ತುಂಬಾ ಚಿಕ್ಕವನಿದ್ದ, ಅಲ್ಲೆಲ್ಲ ಹೋಗಿ ಆಟ ಎಲ್ಲ ಆಡ್ಕೊಂಡು ಬಂದಿದ್ವಿ. ಬಟ್ ಅದು ಇದು ಬಂದ್ಬಿಟ್ಟು ಸೆಕೆಂಡ್ ಟೈಮ್ ಹೋಗಿರೋದು. ಮೊನ್ನೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದೆ ಈ ಥರ ಅಲಂಕಾರ ಮಾಡಿದ್ದಾರೆ ಅಂಥೇಳಿ. ಸೊ ಹೆಂಗಿದ್ರೂ ಅಲ್ಲಿ ಹೋಗಿದ್ದೀವಿ ನಾವು, ದೇವ್ರ ದರ್ಶನ ಮಾಡಿಕೊಂಡೇ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಫಸ್ಟ್ ಟೈಮ್ ಹೋಗಿದ್ದಾಗ ಅಂದರೆ ಗೋವಿಂದನ ಅಲಂಕಾರದಲ್ಲಿ ಮಾಡಿದ್ದಿದ್ದು ಗಣೇಶನ, ಆವಾಗಲೂ ಕೂಡ ಅಮೇರಿಕನ್ ಡೈಮಂಡ್ ಹಾಕೇನೆ ಮಾಡಿದ್ದಂಥದ್ದು. ಸೊ ನೋಡೋಣ ಅನ್ನೋ ಒಂದು ಖುಷಿಗೆ ಹೋದ್ವಿ. ಅಲ್ಲಿ ಹೋಗಿ ಎಲ್ಲರೂ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಳ್ತಾಯಿದ್ರು. ನಾನು ಭಯ ನನಗೆ, ಏಕೆಂದರೆ ಒಂದೊಂದು ಸಲ ಬೈದ್ಬಿಡ್ತಾರಲ್ವ ಆ ಥರ ಎಲ್ಲ ಹೋದರೆ ಅಂತ ಹೇಳ್ಬಿಟ್ಟು. ಸೊ ದೂರದಿಂದಲೇ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ತಾಯಿದ್ದೆ. ಆಮೇಲೆ ಎಲ್ಲರಿಗೂ ಕೂಡ ಅವಕಾಶ ಮಾಡ್ಕೊಳ್ತಾಯಿದ್ರು ಆ ಥರ ನಿಂತ್ಕೊಂಡು ಫೋಟೋ ತೆಕ್ಕೊಳ್ಳೋದಕ್ಕೆ. ಸೊ ನಾನು ಕೆಲವೊಂದು ಫೋಟೋನ ನನ್ನ ಮಗನ ನಿಲ್ಲಿಸಿ ತೆಗೆದು ನಾನು ತೆಕ್ಕೊಂಡೆ. ಬಟ್ ಏನಂದರೆ ಅದು ಅಂದರೆ ಬೆಳಕು ಉಲ್ಟಾ ಇರೋದ್ರಿಂದ ಏನೋ ಫೋಟೋಸ್ ಎಲ್ಲ ಸರಿಗೆ ಬರ್ತಾ ಇರಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತ ಸುತ್ತ ಮಾಡಿದಂತಹ ಅಲಂಕಾರ ಇರ್ಬೋದು, ಮತ್ತು ದೇವರು ಇಟ್ಟಿದ್ದಂಥದ್ದು ಎಲ್ಲನೂ ಒಂಥರ ಖುಷಿ ಆಯಿತು, ಸಮಾಧಾನ ಆಯಿತು. ಸೊ ಹೇಗೂ ನಾವು ಫಂಕ್ಷನ್ ಅಂದರೆ ನಾವು ಹೋಗಿದ್ದ ಫಂಕ್ಷನ್ ಬಂದುಬಿಟ್ಟು ಸ್ವೀಟ್ ಅಡುಗೆ ಮಾಡಿಸಿದ್ದಲ್ಲಿ. ಸೊ ಹಂಗಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇನ್ನೊಂದು ಫಂಕ್ಷನ್ ಬಂದುಬಿಟ್ಟು ಖಾರ ಅಡುಗೆ ಇತ್ತು. ಸೊ ಹಂಗಾಗಿ ನಾನು ಮೊದಲು ಅಲ್ಲಿ ಏನು ಊಟ ಮಾಡಿದೆ ಅದು ಕೂಡ ಜಾಸ್ತಿ ಮಾಡಲಿಲ್ಲ, ಏಕೆಂದರೆ friends function ಇರೋದ್ರಿಂದ ಮತ್ತೆ ಅಲ್ಲೋಗಿ ನಾವು ಹಾಗೆ ಬಂದುಬಿಟ್ರೆ ಅವರು ಕೂಡ ಬೇಜಾರಾಗುತ್ತಲ್ವ. ಸೊ ಹಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ಆದರೂ ಟೇಸ್ಟ್ ಮಾಡಬೇಕು ಅಲ್ಲೂ ಅಂತ ಹೇಳ್ಬಿಟ್ಟು ಇಲ್ಲಿ ಮೊದಲು ಫಂಕ್ಷನಲ್ಲಿ ಸ್ವಲ್ಪ ಕಮ್ಮಿನೇ ಊಟ ಮಾಡಿದೆ ನಾನು. ಬಟ್ ಏನೇ ಮಾಡಿದ್ರು ಒಂದು ಸಲ ಅದು ಊಟ ಮಾಡಿಬಿಟ್ರೆ ಊಟ ಮಾಡ್ದಂಗೆ ಮತ್ತೆ ಮಾಡ್ತೀವಿ ಅಂದರೆ ಕಷ್ಟನೇ, ಏನೂ ಮಾಡೋಕ್ಕಾಗಲ್ಲ. ಸೊ ಒಂದೇ ದಿನ ಎರಡೆರಡು ಫಂಕ್ಷನ್ ಇದ್ದಾಗ ನಾವು ಅಟೆಂಡ್ ಮಾಡಲೇಬೇಕು. ತುಂಬ ಜನ ಬಂದಿದ್ದರು, ಮತ್ತು ಅಲ್ಲಿ ಪಕ್ಕದಲ್ಲಿ ಆಟ ಆಡೋದೆಲ್ಲ ಹಾಕಿದರು. ಬಟ್ ನನ್ನ ಮಗನಿಗೆ ಫಂಕ್ಷನ್ ಇದೆ ಅಲ್ವಾ, ಸೊ ಹಾಗಾಗಿ ಅವನ್ನ ಹೇಳ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ಟೆ. ಇಲ್ಲ ಅಂದರೆ ಅವನು ಬಿಡೋ ಅಂಥವನೇ, ಎಲ್ಲ ನಮ್ಮನೆ ಹತ್ರನೇ ಹಾಕಿದ್ದಾರೆ ಅದೆಲ್ಲ.
ಸೊ ಅದನ್ನು ಹಿಂದಿನ ದಿನದಿಂದನೇ ಅವನು ಬುಕ್ಕಿಂಗ್ ಮಾಡಿ ಇಟ್ಕೊಂಬಿಟ್ಟಿದ್ದ, ನಂಗೆ ನೆಕ್ಸ್ಟ್ ಡೇ ಅದೆಲ್ಲ ಆಟ ಆಡಿಸ್ಬೇಕು ಅಂತ. ಸೊ ಹಂಗಾಗಿ ಅವನು ಅಲ್ಲೂ ಕೂಡ ಏನು ಆಟ ಮಾಡಲಿಲ್ಲ, ಯಾಕೆಂದರೆ ಇಲ್ಲಿ ಆಡಿಸ್ಬಿಟ್ರೆ ಮತ್ತೆ ಅಲ್ಲಿ ಆಡಿಸೋದಿಲ್ಲ ಅನ್ನೋದು ಅವನ ತಲೆಯಲ್ಲಿತ್ತು. ಸೊ ಹಾಗಾಗಿ ಅವನೇನು ಜಾಸ್ತಿ ಫೋರ್ಸ್ ಮಾಡಿ ಕೇಳಲಿಲ್ಲ ಅವನು.
ನಾವು ಬಂದಿದ್ದೀವಿ ಮಿಲ್ಕ್ ಕಾಲೋನಿ ಗಣೇಶನ ನೋಡೋದಕ್ಕೆ. ತುಂಬ ಚೆನ್ನಾಗಿದೆ ದೇವರು. ಅಲ್ಲೇ ನಿಂತ್ಕೊಂಡು ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೀವಿ. ಹೆಂಗ ಸೊಪ್ಪು?
ಚೆನ್ನಾಗಿ. ಆ ಡೈಮಂಡ್ ಏನು ಮಾಡ್ತಾರೆ?
ನಂಗೆ ಗೊತ್ತಿಲ್ಲ, ಶಿಶಿರಿ ಕೊಡ್ತಾರಂತೆ.
ನೀರೊಳಗಡೆ ಹಾಕ್ಬಿಟ್ರೆ ಎದುರ್ದು ನೀರು ತುಂಬ.
ಅದೆಲ್ಲ ತೆಗೆದ್ಬಿಟ್ಟು ಮಾಡ್ತಾರೆ ಮಗನೇ. ಅವು ಏನು ಹಂಗೆ ಇದು ಮಾಡಿಬಿಡ್ತಾರ?
ತೆಗೆದು ಅವ್ರ ಹತ್ರ ಇಟ್ಕೋತಾರೆ.
ಹ್ಞೂ, ಮತ್ತೆ ಇವಾಗ ಇಲ್ಲಿಂದ ಇನ್ನೊಂದು ಫಂಕ್ಷನ್ಗೆ ಹೋಗ್ಬೇಕು. ಸುಸ್ತಾಗೋಯ್ತು.
ಮೂತಿನ ಯಾಕೆ ಹಿಂಗೆ ಇಟ್ಕೊಂಡ್ ಬರ್ತಾ ಇದ್ಯಾ?
ಮಾಡೆ, ಆಮೇಲೆ ಹಾಕ್ಬೇಡ ಗೀಕ್ಬೇಡ ಅಂದರೆ ಅಷ್ಟೇ. ಅವರೇ ಕೊರೆ ಕೊಟ್ಟೈತಾರಲ್ಲ. ಏನಮ್ಮ ನೋಡು, ಅವಳು ಎಷ್ಟು ಚೆನ್ನಾಗಿ ಕ್ಯಾಟ್ ವಾಕ್ ಮಾಡ್ಕೊಂಬಂದ್ಲು. ಆಮೇಲೆ ನಾವು ವೀಡಿಯೋದಲ್ಲಿ ಹಾಕ್ಬೇಡ ಅನ್ನೋವಾಗೈತಿ ನಿನ್ಗೊಬ್ಬ.
ಸೊ ಇದು ಬಂದುಬಿಟ್ಟು ನನ್ನ ಫ್ರೆಂಡ್ ಅಂಬುಜ ಇದ್ದಾರಲ್ಲ, ಅವ್ರ ತಮ್ಮನ ಮನೆಯಲ್ಲಿ ಮಗು ನಾಮಕರಣ ಇತ್ತು. ದೇವರಿಗೇನೋ ಹರಿಸ್ಕೊಂಡಿದ್ರಂತೆ, ಹಂಗಾಗಿ ನಾನ್ ವೆಜ್ ಅಡುಗೆನ ಇಟ್ಕೊಂಡಿದ್ರು. ದೇವರು ಪೂಜೆ ಮಾಡಿ ನಾಮಕರಣ ಎಲ್ಲ ಮಾಡಿ ಜೊತೆಗೆ ಬರ್ತಾಳೆ. ಸೊ ಹಾಗಾಗಿ ಇದು ಬಂದ್ಬಿಟ್ಟು ಕುರುಬ್ರಳ್ಳಿಲೇ ಇದ್ದಿದ್ದಂಥ ಫಂಕ್ಷನು. ಸೊ ನನಗೆ ಹೆಂಗೆ ಎರಡೆರಡು ಫಂಕ್ಷನ್ ಇತ್ತು, ಅದೇ ರೀತಿ ನನ್ನ ಫ್ರೆಂಡ್ಸ್ಗೂ ಕೂಡ ಎರಡೆರಡು ಫಂಕ್ಷನು. ಅವರು ಕೂಡ ಫಸ್ಟ್ ಫಂಕ್ಷನ್ನ ಅಟೆಂಡ್ ಮಾಡಿ ಇನ್ನೊಂದು ಫಂಕ್ಷನ್ಗೆ ಬಂದಿದ್ದಂಥದ್ದು. ಸೊ ಎಲ್ಲರೂ ಆಲ್ಮೋಸ್ಟ್ ಒಂದು 2:30 ಆ ಥರ ಬಂದಿದ್ವಿ ಇಲ್ಲಿಗೆ. ಸೊ ಅಂದರೆ ಅವ್ರಿಗೂ ಕೂಡ ಎರಡೆರಡು ಫಂಕ್ಷನ್ ಇದ್ದಿದ್ದರಿಂದ ಕರೆಕ್ಟ್ ಟೈಮಿಗೆ ಬರೋ ಥರ ಆಯಿತು. ನಾನು ಅದೇ ಟೈಮಿಗೆ ಬಂದೆ, ಅವರು ಅದೇ ಟೈಮಿಗೆ ಬಂದರು. ಸೊ ಎಲ್ಲರೂ ಬಂದಮೇಲೆ ಕೂತ್ಕೊಂಡು ಅಲ್ಲೂ ಕೂಡ ಊಟ ಮಾಡೋ ಶಾಸ್ತ್ರನ ಮಾಡಿಬಿಡೋಣ ಅಂಥೇಳಿ. ಸೊ ನಾ ಹೋಗಿದ್ದೆ ಲೇಟಾಗಿತ್ತು ಆಲ್ರೆಡಿ ಅಲ್ವಾ, ಅದಕ್ಕೆ ಲಾಸ್ಟ್ ಪಂಕ್ತಿ ಊಟ ಮಾಡಿಬಿಡೋಣ ಅಂತ ಎಲ್ಲ ಕೂತ್ಕೊಂಡು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಸೊ ಹಂಗೆ ನನ್ನ ಫ್ರೆಂಡು ವೀಡಿಯೋ ಮಾಡಿಕೊಟ್ಲು. ಅದಾದಮೇಲೆ ಮಗುಗೆ ಗಿಫ್ಟ್ ಕೊಟ್ಬಿಟ್ಟು ಸೊ ಹಾಗೆ ಫೋಟೋ ಎಲ್ಲ ತೆಗೆಸ್ಕೊಳ್ಬೇಕಲ್ವಾ, ಸೊ ಫೋಟೋ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ friends ನಿಂತ್ಕೊಂಡಿದ್ದೀವಿ. ಸೊ ನಾವೆಲ್ಲ ಸ್ಕೂಲ್ friends, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಾವು ಏನು 4 ಜನ ಇದ್ದೀವಿ, ಅಂಬುಜ, ಪಂಕಜ, ನಾನು ಮತ್ತು ಪ್ರತಿಭಾ, ಇನ್ನೊಬ್ಳು ಸುಜಾತ. ನಾನ್ ವೆಜ್ ತಿನ್ನಲ್ಲ ಅವಳು. ಸೊ ಹಾಗಾಗಿ ಅವಳು ಬಂದಿರಲಿಲ್ಲ ಫಂಕ್ಷನ್ಗೆ. ಇನ್ನು ಮಿಕ್ಕಿದವರೆಲ್ಲ ನಾವು ಸೇರಿದ್ವಿ. ಲೇಖಾ, ಮಂಜು, ಲಕ್ಷ್ಮಿ ಎಲ್ಲರೂ ಕೂಡ ಒಂದು ಕಡೆ ಸೇರಿದ್ದೀವಿ. ಅಂಬುಜನ್ ತಂಗಿದಿರಿಬ್ಬರಿದ್ದಾರೆ, ಅವರು ಕೂಡ ನಮ್ಮ ಸ್ಕೂಲಲ್ಲೇ ಓದಿದ್ದು. ಅವಳ ತಮ್ಮ ಕೂಡ ನಮ್ಮ ಸ್ಕೂಲೇ, ಎಲ್ಲ ಒಂಥರ ಸ್ಕೂಲ್ ಮೇಟ್ಸ್ ನಾವು. ಸೊ ಹಾಗಾಗಿ ಎಲ್ಲ ನಿಂತ್ಕೊಂಡು ಫೋಟೋ ತೆಕ್ಕೊಂಡ್ವಿ, ವೀಡಿಯೋ ಮಾಡ್ಕೊಂಡ್ವಿ. ಅದನ್ನೆಲ್ಲ ವೀಡಿಯೋ ಎಂಡಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಫೋಟೋಸ್ನೆಲ್ಲ.
ಎಲ್ಲ ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಇದ್ಬಿಟ್ಟು ಎಲ್ಲ ಜೊತೆ ಮಾತಾಡಿಕೊಂಡು ಅಲ್ಲಿಂದ ಮತ್ತೆ ಬಿಸಿಲು ಎಷ್ಟಿತ್ತು, ನೆಕ್ಸ್ಟು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ಮಳೆ ಬರೋ ಥರ ಆಗ್ಬಿಡ್ತು. ಸೊ ಹಾಗಾಗಿ ಫಸ್ಟು ಮನೆಗೆ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳಿಬಿಟ್ಟು ಅಲ್ಲಿಂದ ಮನೆಗೆ ಬಂದ್ವಿ ರಿಟರ್ನು.
ಮನೆಗೆ ಬಂದ್ವಿ, ಎರಡು ಫಂಕ್ಷನ್ ಮುಗಿಸ್ಕೊಂಡು. ಒಂದು ಬಂದ್ಬಿಟ್ಟು ಆರತಿ ಫಂಕ್ಷನ್ ಇತ್ತು. ಸೊ ಹಂಗಾಗಿ ನಾನೇನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಫ್ಯಾನ್ ಆಫ್ ಮಾಡ್ಬಿಡಪ್ಪು, ಅಪ್ಪು ಫ್ಯಾನ್ ಆಫ್ ಮಾಡ್ಬಿಡು, ನನ್ನ ಮಗ ಕೇಳಿಸ್ಕೊಳ್ಳೋದಿಲ್ಲ. ಒಂದು ಬಂದ್ಬಿಟ್ಟು ಆರತಿ ಫಂಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಅಲ್ಲೇನೋ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಜಾಸ್ತಿ ಏನು ಜಾಸ್ತಿ ವಿಡಿಯೋನೇ ಮಾಡ್ಕೊಂಡಿಲ್ಲ, ಯಾಕೆಂದರೆ ಅವ್ರವ್ರ ಕಂಫರ್ಟೇಬಲ್ ನೋಡಬೇಕಲ್ವ. ಸೊ ಹಾಗಾಗಿ ನಾನು ಅದೇನು ವಿಡಿಯೋ ಮಾಡ್ಕೊಂಡಿಲ್ಲ. ಜಸ್ಟ್ ಹೋಗಿದ್ದು ಅಲ್ಲಿ ನಮ್ಮ ಅತ್ತೆ ಮಾವ, ನಮ್ಮ ಅಕ್ಕ, ಆಮೇಲೆ ಗೀತಕ್ಕ ಅವ್ರ ಹಸ್ಬೆಂಡ್ ಎಲ್ಲರೂ ಕೂಡ ಬಂದಿದ್ದರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ಸ್ವಲ್ಪ ಊಟ ಮಾಡಿ ಅದಾದಮೇಲೆ ಇನ್ನೊಂದು ಫಂಕ್ಷನ್ ಇತ್ತು, ನನ್ನ ಫ್ರೆಂಡ್ ತಮ್ಮನ ಮಗು ನಾಮಕರಣ. ಅಲ್ಲಿ ಬಂದ್ಬಿಟ್ಟು ನಾನ್ ವೆಜ್ ಅಡುಗೆ ಮಾಡಿಸಿದ್ರು. ಸೊ ಹಾಗಾಗಿ ಬರ್ತಾನೆ ನಾವು ಅಲ್ಲಿ ಮಿಲ್ ಕಾಲೋನಿನಲ್ಲಿ ಗಣೇಶನ ಕೂರಿಸಿದ್ರು ಅಂತೇಳಿ. ಫ್ಯಾನ್ ಆಫ್ ಮಾಡಪ್ಪು, ನಾನು ಫ್ಯಾನು ಇಲ್ಲಿ ಮಾತಾಡೋದು ಕೇಳಿಸಲ್ಲ ಅಂತ ಆಫ್ ಮಾಡಿದ್ದೆ, ನೀನು ಮತ್ತೆ ಆನ್ ಮಾಡಿದ್ಯಾ? ಸೊ ಹಾಗಾಗಿ ನಾವು ಅಲ್ಲಿಂದ ಬರ್ತಾ ಮಿಲ್ ಕಾಲೋನಿನಲ್ಲಿ ಗಣೇಶನ ಕೂರಿಸ್ತಾರಲ್ವಾ, ಪ್ರತಿ ವರ್ಷ ಅಲ್ಲಿ ಕೂರಿಸ್ತಾರೆ. ಯಾಕೆಂದ್ರೆ ನಾವು ಅಲ್ಲಿದ್ದಾಗ ಹೋಗ್ತಾ ಇದ್ವಿ, ಇವನು ಚಿಕ್ಕವನಿದ್ದಾಗೆಲ್ಲ. ಸೊ ಇಲ್ಲಿ ಬಂದ್ಮೇಲೆ ಹೋಗಕ್ ಆಗಿರ್ಲಿಲ್ಲ. ಮೊನ್ನೆ ಯಾವಾಗೋ ಶಾರ್ಟ್ಸಲ್ಲಿ ಅದ್ರೆಲ್ಲ ನೋಡಿದೆ ನಾನು, ಚೆನ್ನಾಗಿ ಕೂರಿಸಿದ್ದಾರೆ ಅಂದ್ಬಿಟ್ಟು ಅಲ್ಲೋಗಿ ಒಂದು ದೇವ್ರನ್ನ ನೋಡಿಕೊಂಡು ಕೈ ಮುಗ್ದು ಬಂದ್ವಿ. ಸೊ ಚೆನ್ನಾಗಿತ್ತು ಗಣೇಶ ಕೂರಿಸಿದೆಲ್ಲ. ಅಲ್ಲೇನು ಜಾಸ್ತಿ ಟೈಮ್ ಇರಲಿಲ್ಲ, ನಾವು ಸ್ವಲ್ಪ ಹೊತ್ತು ಇದ್ಬಿಟ್ಟು ಅಲ್ಲಿಂದ ಬಂದ್ಬಿಟ್ವಿ.
ಅಮೆರಿಕನ್ ಡೈಮಂಡ್.
ಆಮೇಲೆ ನನ್ನ friends ಎಲ್ಲ ಬಂದಿದ್ರು, ನನ್ನ ಸ್ಕೂಲ್ friends ಎಲ್ಲರೂ ಮೀಟ್ ಮಾಡಿ ಮಾತಾಡಿಸಿ, ನಿನ್ನೆ ತಾನೇ ಮೀಟ್ ಮಾಡಿದ್ದೆ ಎಲ್ಲರನ್ನೂ, ಮತ್ತೆ ಇವತ್ತು ಎಲ್ಲ ಮೀಟ್ ಮಾಡೋವಂಥ ಇದು ಸಂದರ್ಭ. ಸೊ ಬಂದ್ಬಿಟ್ಟು ಅಲ್ಲೂ ಒಂದಿಷ್ಟಿಷ್ಟು ಊಟ ತಿನ್ಕೊಂಡು ಬಂದ್ವಿ. ಸೊ ಇವಾಗಂತೂ ಫುಡ್ಡು ಹೆವಿ ಆಗಿಬಿಟ್ಟಿದೆ ನನ್ನ ಹೊಟ್ಟೆಗೆ. ಹಾಗಾಗಿ ಮನೆಗೆ ಬಂದವಳು ನನ್ನ ಮಗ ಕಾಫಿ ಮಾಡಿಕೊಟ್ಟಿದ್ದಾನೆ, ಇನ್ನೂ ಕುಡ್ದಿಲ್ಲ, ಇಲ್ಲೇ ಇದೆ. ಒಂದೆರಡು ರೀಲ್ಸ್ ಮಾಡ್ಕೊಂಬೋಣ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡಿದೆ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಾರ್ಮಲ್ ಪೊಸಿಷನ್ ಬಂದ್ಬಿಡ್ತೀನಿ. ಹೊರಗಡೆ ಮಳೆ ಬರೋ ಥರ ಇದೆ, ಆದರೂ ಒಂಥರ ಶೆಕೆ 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 ಅನ್ನಿಸ್ತಾ ಇದೆ, ಅದಕ್ಕೆ ಫ್ಯಾನ್ ಹಾಕ್ಕೊಂಡಿದ್ದೆ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು vlog ನ ಕಂಟಿನ್ಯೂ ಮಾಡ್ತೀನಿ ಆಮೇಲಿಂದ. ಮತ್ತು ನಿನ್ನ ಹಿಂದಿನ vlog ಲ್ಲಿ ಹೇಳಿದ್ದೆ ನಿಮಗೆ, ನನ್ನ ಫ್ರೆಂಡ್ ಮಂಜುಳಾ ಅಂತ, ನೀನು ತೋರ್ಸೋದು ಯಾವುದು ನೀಟಾಗಿ ತೋರಿಸ್ತಾ ಇಲ್ಲ ಅಂತೇಳಿ ಹೇಳಿದ್ಲು. ಸೊ ಹಾಗಾಗಿ ತೋರಿಸ್ತೀನಿ. ಕೈಗೆ ಹಾಕ್ಕೊಂಡೆ ಇವಾಗ ಉಂಗುರನ ನೋಡ್ಬೋದು, ಈ ಥರ ಇದೆ ಉಂಗುರ. ಎರಡು ಲೈನು ಸ್ಟೋನು ಹಾಕಿದ್ದಾರೆ. ಸೊ ಒಂದೇ ಒಂದು ಪಿಂಕ್ ಸ್ಟೋನ್ ಇದೆ, ಒಂದು ಕಿ ಉಂಗುರ. ಅವತ್ತು ಚೆನ್ನಾಗಿ ತೋರಿಸಿಲ್ವಂತೆ ನಾನು, ಹೆಂಗ್ ಬೇಕಂತ ತೋರಿಸಿದ್ಯಾ ಅಂತ ಅವಳು ನನಗೆ ನಿನ್ನೆ ಅವ್ರ ಮನೆಗೆ ಹೋದಾಗ ಕಂಪ್ಲೇಂಟ್ ಮಾಡ್ತಾಯಿದ್ಲು. ಸೊ ಹಾಗಾಗಿ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ, ನೀಟಾಗಿ ನೋಡ್ಬೋದು. ಇದನ್ನ ಪಲ್ಲವಿಯವರು ಕಮೆಂಟ್ ಕೂಡ ಮಾಡಿದ್ರು, ಒನ್ಕಿ ಉಂಗುರ ಅಂತಾರೆ ಅಂತ. ಹೌದು, ಇದು ಒನ್ಕಿ ಉಂಗುರನೇ.
ಇದೊಂದು ಇವಾಗ ಟ್ರೆಂಡ್, ಆಲ್ಮೋಸ್ಟ್ ಟ್ರೆಂಡ್ ಬಂದಿದೆ. ಇದು ಹಳೇ ಕಾಲದ ಟ್ರೆಂಡ್ ಇತ್ತು, ಮತ್ತೆ ಈಗ ಹೊಸದಾಗಿ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಮೀಶೋಯಿಂದ ತರಿಸಿದ್ದೆ. ನನ್ನ ಕೈಗೆ ಹೆಂಗೆ ಕಾಣಿಸುತ್ತೆ ನೋಡೋಣ ಅಂಥೇಳಿ. ಇದರಲ್ಲಿ ಗೋಲ್ಡಲ್ಲಿ ಮಾಡಿಸ್ಕೊಳ್ಬೇಕಂತ ಆಸೆ ಇದೆ ನನಗೆ. ನೋಡೋಣ ಯಾವಾಗ ಕಾಲ ಕೂಡ ಬರುತ್ತೆ ಅಂತ. ಬಟ್ ಇದೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಸೂಪರ್ ಆಗಿದೆ. ಸೊ ನಿಮಗೆ ನಾನು ಇಂಟ್ರೆಸ್ಟ್ ಇದ್ದರೆ ಖಂಡಿತ ತರಿಸ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಸೊ ಈ ಒಂದು ಡ್ರೆಸ್ ಬಂದ್ಬಿಟ್ಟು ನಾನು ಗೌರಿ ಗಣೇಶ ಹಬ್ಬಕ್ಕೆ ತೊಗೊಂಡಿದ್ದಂಥದ್ದು. ಇವಾಗ ಸ್ಟಿಚ್ ಮಾಡಿ ಹಾಕೊಂಡೋಗಿದ್ದೆ. ಇದು ಒಂದು ನೆಕ್ಲೆಸ್ಸು ಮತ್ತು ಇಯರಿಂಗ್ಸ್ನ ಪೇರ್ ಮಾಡಿ, ಇದ್ರದ್ದೇ ಇಯರಿಂಗ್ಸ್ ಇದು. ಸೊ ಇದ್ರ ಬಗ್ಗೆ ಏನಾದ್ರು ಡೀಟೇಲ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಅದ್ರ ಡೀಟೇಲ್ ನಾನು ಕೊಡ್ತೀನಿ ನಿಮಗೆ. ಎಲ್ಲಿ ತರಿಸ್ಕೊಂಡೆ, ಎಷ್ಟು ಕೊಟ್ಟೆ, ಅಮೌಂಟು ಎಲ್ಲ ಡೀಟೇಲ್ ಕೊಡ್ತೀನಿ, ಆಯಿತಾ? ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ. ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮೊದಲೇ ಹೇಳ್ದಾಗೆ ಮನೆ ಹತ್ರ ಇವತ್ತು ಗಣೇಶ ವಿಸರ್ಜನೆ ಇತ್ತು, ಜೊತೆಗೆ ಈ ಥರ ಎಕ್ಸಿಬಿಷನ್ ಕೂಡ ಹಾಕಿದ್ರು. ನನ್ನ ಮಗ ಹಿಂದಿನ ದಿನನೇ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದ ಇದೆಲ್ಲ ಆಟ ಆಡಿಸ್ಬೇಕು ಅಂತೇಳಿ. ಸೊ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸೊ ಮತ್ತೆ ನಾವು ಕರ್ಕೊಂಡು ಹೋಗಿದ್ದಾಯಿತು ನನ್ನ ಮಗನ. ಇದನ್ನು ಆಟ ಆಡಬೇಕು, ನನಗೆ ಇದು ನೋಡಿದ್ರೆ ಭಯ ಆಗುತ್ತೆ, ಅವ್ನಿಗದೇನೋ ಅದ್ರ ಮೇಲೆ ಕೂತ್ಕೊಳ್ಬೇಕು ಅನ್ನೋದು ಇಷ್ಟ. ಸೊ ಹಾಗಾಗಿ ಒಬ್ಬನೇ ಕಳ್ಸೋಕ್ಕೂ ಭಯ ಅಂಥೇಳಿ ನಾನು ಹೋಗೋದಕ್ಕೂ ಭಯ. ಸೊ ನನ್ನ ಹಸ್ಬೆಂಡ್ನ ಜೊತೆ ಮಾಡಿ ಅಲ್ಲಿ ಆಟ ಆಡೋದಕ್ಕೆ ಕಳಿಸಿದೆ. ಮತ್ತು ಈ ಒಂದು ಆಟ ಜಂಪಿಂಗ್ ಜಪ್ಪಂಗ್ ಏನಿದೆ ಅದು ಇಷ್ಟಪಟ್ಟು ಆಡ್ತಾನೆ. ಬಟ್ ಈಗ ಅವನಿಗೆ ದೊಡ್ಡವನಾಗಿದ್ದಾನೆ, ಸ್ವಲ್ಪ ವೆಯ್ಟ್ ಆಗಿದ್ದಾನಲ್ಲ, ಅದು ಆಡ್ಸೋದು ಕಷ್ಟ. ಮತ್ತು ಏನು ಟರ್ನ್ ಟರ್ನ್ ಮಾಡುತ್ತಲ್ಲ ಇದನ್ನು ಕೂಡ ಆಡ್ತಾನೆ. ಇದೆಲ್ಲ ನನಗೆ ಒಂಥರ ಹೈಟ್ ಫಿಯರು ಮತ್ತು ಈ ಥರ ಸುತ್ತೋದು ಎಲ್ಲ ಮಾಡಿದ್ರೆ ಒಂಥರ ತಲೆ ಚಕ್ಕರು, ವಾಮಿಟಿಂಗ್ ಥರ ಆಗ್ಬಿಡುತ್ತೆ. ಬಟ್ ನನ್ನ ಮಗ ಇದನ್ನೆಲ್ಲ ಚೆನ್ನಾಗಿ ಆಟ ಆಡ್ತಾನೆ, ಅದೊಂದು ಖುಷಿ ನನಗೆ. ಆ ಥರ ನನ್ನ ಥರ ನನ್ನ ಮಗ ಬರಬಾರ್ದು ಅಂತ ಅಂದ್ಕೊಂಡಿದ್ದೆ. ಸೊ ಅದೇ ಥರ ಆಗಿದೆ ಇವಾಗ. ಆರಾಮಾಗಿ ಇದೆಲ್ಲ ಎಂಜಾಯ್ ಮಾಡಬೇಕು ಮಕ್ಕಳು, ಆವಾಗಲೇ ಚೆಂದ ಅಲ್ವಾ. ನಾನಂತೂ ಮಾಡೋಕ್ಕಾಗೋದಿಲ್ಲ, ಅವನಾದರೂ ಮಾಡಲಿ ಅನ್ನೋದು. ಸೊ ಹಾಗಾಗಿ ಮತ್ತು ಇನ್ನೊಂದು ಇದನ್ನು ವೀಡಿಯೋ ಎಡಿಟ್ ಮಾಡೋಕ್ಕೆ ಮುಂಚೆನೂ ಕೂಡ ಒಂದು ವಿಡಿಯೋ ನೋಡಿದೆ ನಾನು. ಅದರಲ್ಲಿ ಒಬ್ರು ಯಾರೋ ಹಿಂಗೆ ಜೋಕಲ್ಲಿ ಹೇಳಿರೋ ಅಂಥದ್ದು, ಅಂದರೆ ಬೇರೆ ರಾಜ್ಯಗಳಲ್ಲಿ ಅವ್ರದ್ದೇ ಆದಂಥ ಒಂದು ಪರ್ಟಿಕ್ಯುಲರ್ ಹಬ್ಬಗಳಂತ ಇರುತ್ತೆ. ಬಟ್ ನಮ್ಮಲ್ಲಿ ನಾವು ಎಲ್ಲ ಹಬ್ಬಗಳನ್ನ ಗ್ರ್ಯಾಂಡಾಗಿ ಆಚರಿಸ್ತೀವಿ. ಎಕ್ಸಾಂಪಲ್ ಇವಾಗ ಕೇರಳ ಬಂದರೆ ಓಣಂ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾರೆ, ವೆಸ್ಟ್ ಬೆಂಗಾಲ್ಗೆ ಹೋದರೆ ದುರ್ಗಾ ಪೂಜೆ. ಸೊ ಈ ಥರ ಒಂದೊಂದು ರಾಜ್ಯದಲ್ಲಿ ಒಂದೊಂದು, ಮಹಾರಾಷ್ಟ್ರಕ್ಕೆ ಹೋದರೆ ಗಣೇಶ ಪೂಜೆ, ಆ ಥರ ಒಂದು ಹಬ್ಬನ ಗ್ರ್ಯಾಂಡಾಗಿ ಇಟ್ಕೊಂಡು ಮಾಡ್ತಾರೆ. ಬಟ್ ನಾವಂದರೆ ಎಲ್ಲ ಹಬ್ಬಗಳನ್ನ ಯುಗಾದಿಯಿಂದ ಹಿಡಿದು ಸಂಕ್ರಾಂತಿಯಿಂದ ಹಿಡಿದು ವರಮಹಾಲಕ್ಷ್ಮಿ, ದೀಪಾವಳಿ, ಪ್ರತಿಯೊಂದು ಹಬ್ಬನೂ ಕೂಡ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಖುಷಿಯಾಗಿ ಅಂಥೇಳಿ ಹೇಳ್ತಾಯಿದ್ರು. ಅದು ಖಂಡಿತ ನಿಜನೇ ಅಲ್ವಾ? ನಾವು ಈ ಒಂದು ಗಣೇಶ ಹಬ್ಬನೂ ಗ್ರ್ಯಾಂಡಾಗಿ ಮಾಡ್ತೀವಿ, ಯುಗಾದಿ ಹಬ್ಬ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ದೀಪಾವಳಿ ಹಬ್ಬ ಇರ್ಬೋದು, ಎಲ್ಲ ಹಬ್ಬನೂ ನಾವು ಗ್ರ್ಯಾಂಡಾಗೆ ಮಾಡ್ತೀವಿ. ಸೊ ಅದನ್ನೇ ಅಂದ್ಕೊಳ್ತಾ ಇದ್ದೆ. ಕೆಲವೊಂದು ಸಲ ಈ ಥರ ಜೋಕ್ ಜೋಕಾಗಿ ನೋಡಿದ್ದು ಕೂಡ ಹೌದಲ್ವಾ, ಆ ಥರ ಒಂಥರ ವಾವ್ ಅನ್ನೋ ಥರ ಅನಿಸ್ತಾ ಇರುತ್ತೆ ನನಗೆ ಫಸ್ಟ್ ಟೈಮ್ ನೋಡಿದಾಗ. ಮತ್ತು ಆ ಥರ ಥಿಂಕ್ ಮಾಡಿ ಒಂಥರ ಕ್ರಿಯೇಟಿವ್ ಆಗಿ ಹೇಳ್ತಾರಲ್ಲ, ಅದು ಒಂಥರ ಖುಷಿ ಆಗುತ್ತೆ. ಸೊ ನನಗೆ ಹೇಳ್ಬೇಕು ಅನಿಸ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅವನ್ನ ಆಟ ಆಡಿಸ್ಬಿಟ್ಟು ಅದಾದಮೇಲೆ ಗಣೇಶನ ಎಲ್ಲ ವಿಸರ್ಜನೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಎಲ್ಲನೂ ಅವನು ನೋಡಿಕೊಂಡು ಕಡೆಗೆ ಆ ಗಣೇಶ ವಿಸರ್ಜನೆ ಮಾಡೋದಕ್ಕೆ ಏರೋಹಳ್ಳಿ ಕೆರೆ ಹತ್ರ ಹೋಗ್ತಾರೆ. ಸೊ ಅಲ್ಲಿಗೂ ಕೂಡ ಹೋಗಿದ್ದ, ಬಟ್ ನನ್ನ ಕೈಲಿ ಆಗಲಿಲ್ಲ ಹೋಗೋದಕ್ಕೆ, ನಾನು ರಿಟರ್ನ್ ಬಂದುಬಿಟ್ಟೆ ಮನೆಗೆ. ಆಲ್ರೆಡಿ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಅವನಿಗೆ ಎಷ್ಟೇ ಇದ್ದರೂ ಅವನಿಗೆ ಜೋಶ್ ಅದು, ಗಣೇಶನ ವಿಸರ್ಜನೆ ಮಾಡೋದು, ಆ ತಮಟೆ ಸೌಂಡು, ಡ್ಯಾನ್ಸು, ಮತ್ತು ಆ ಗಣೇಶನ ನೀರಲ್ಲಿ ಮುಳುಗಿಸ್ತಾರಲ್ಲ ಅದನ್ನೆಲ್ಲ ನೋಡೋದು ಅವನಿಗೆ ತುಂಬ ಇಷ್ಟ. ಸೊ ಅಪ್ಪ ಮಗ ಇಬ್ಬರೂ ಕೂಡ ನನ್ನ ಮನೆಗೆ ಬಿಟ್ಬಿಟ್ಟು ಅವರು ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಗಣೇಶ ವಿಸರ್ಜನೆ ಎಲ್ಲ ಮಾಡಿ ಮತ್ತು ಅಲ್ಲಿ ಪ್ರಸಾದಗಳೆಲ್ಲ ಕೊಡ್ತಾರಲ್ಲ ಅದನ್ನೆಲ್ಲ ತಿನ್ಕೊಂಡು ಬಂದರು. ಸೊ ಓಕೆ, ಹೆಂಗೋ ಎಲ್ಲ ಆಯಿತು ಅಂದ್ಕೊಂಡು, ಮತ್ತು ನಾನು ಹೇಳಿದ್ದೆ ಅಲ್ಲಿ ಮೇಲೆ ಹೋದಾಗ ಕೂಡ ವೀಡಿಯೋ ಮಾಡು ಅಂತ, ಬಟ್ ಅವರು ಅದರಲ್ಲಿ ಕೂತ್ಕೊಂಡು ಸುತ್ತುವಾಗ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅದರಲ್ಲಿ ಕೂತ್ಕೊಂಡಿದ್ದಾಗ ವೀಡಿಯೋ ಮಾಡಿಕೊಂಡು ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಬಂದಿದ್ರು. ಸೊ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಆಯಿತಾ. ಜೊತೆಗೆ ಒಂದಷ್ಟು ಫೋಟೋಸ್ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.